ಉತ್ಪನ್ನ ಕಾರ್ಯಾಲಯಾನಾಂ ಸರ್ವೇಷಾಂ ಭಕ್ತಮಹಾಜನಾನಾಂ ಚ ಕ್ಷೇಮಸ್ಥೈರ್ಯಾಯು ಆರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧನಕನಕ ವಸ್ತುವಾಹನೈಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ವ್ಯಾಪಾರ ವ್ಯವಹಾರ ಜನಾಕರ್ಷಣ ಧನಾಕರ್ಷಣ ಪಾಠ ಸಕಲ ಕಾರ್ಯಾನ್ ನಿರ್ವಿಘ್ನತಾ ಸಿದ್ಧ್ಯರ್ಥ ಮಹಾಗಣಪತಿ ಪ್ರಾರ್ಥನೆ ಕರಿಷ್ಯೆ. ಓಂ ಗಣಾನಾ ಅನ್ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ರತ್ನಸಿಂಹಾಸನಾರ್ಥಂ ಪುಷ್ಪಾನ್ ಸಮರ್ಪಯಾಮಿ. ಪಾದಾರವಿಂದಯೋಃ ಹಸ್ತಾರವಿಂದಯೋಃ ಮುಖಾರವಿಂದಯೋಃ ಆಚಮ್ಯಾರ್ಥಂ ಪುಷ್ಪಾನ್ ಸಮರ್ಪಯಾಮಿ. ಸುವರ್ಣಾಭರಣಾರ್ಥಂ ಪುಷ್ಪಾನ್ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ದಶಾಂಗುಲಪರಿಮಳೋಪೇತಂ ಸುಗಂಧವಿಶೇಷಮನೋಹರಂ ಕಪಿಲಾಗ್ರಹ ಸಂಯುಕ್ತಂ ಧೂಪೋಯಂ ಪ್ರತಿಷ್ಠಿತಾಂ ಧೂಪಮಾಗ್ರಾಪಯಾಮಿ. ಧೂಪಂ ಸಮರ್ಪಯಾಮಿ. ಧೂಪಾಂತರಮಧ್ಯಾಜಂ ಸಮರ್ಪಯಾಮಿ. ಆಚಮ್ಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನೈವೇ ನೈವೇದ್ಯಾರ್ಥೆ ಪ್ರೋಕ್ಷಾಪರಸಿಂಚ ಪ್ರಾತರ್ಮಧ್ಯಾಹ್ನ ಸಂಧ್ಯಾಯಾಂ ಗಾಯತ್ರೀಂ ವಾಸ್ತೆ ನಮಃ. ಪ್ರಾಣಾತ್ಮೇ ನಮಃ. ವ್ಯಾನಾತ್ಮೇ ನಮಃ. ಪ್ರಾಣಾತ್ ಪಂಚಭೂತಾತ್ಮೇ ನಮಃ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕಾಲೇ ಕದಲೀ ಫಲನೈವೇದ್ಯಂ ಸಮರ್ಪಯಾಮಿ. ನಾರಿಕೇಳ ಫಲನೈವೇದ್ಯಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣ ಪುಷ್ಪಫಲಪತ್ರಾಂ ಸಮರ್ಪಯಾಮಿ. ಪೂಗೀ ಫಲತಾಂಬೂಲಾಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣ ಪುಷ್ಪಪತ್ರಾಂ ಸಮರ್ಪಯಾಮಿ.
ಆಯ್ತಾ?
ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧುಭ್ಯೋ ಸಾಮೇತಿ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಃ ಯುಕ್ತೇಶೋ ದದಾತಿ ಮಾನೋಹಂತೆ ಜಾತವೇದೋ ಗಾಮಶ್ಚ ಪುರುಷಸ್ಯ ಹವಿರ್ದಕ್ಷಯಾಗಂ ಪ್ರಿಯಾಮಾ ಪರಿಪಾಲಯ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ವೇದೋಕ್ತಮಂಗಲನೀರಾಜಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಯೋ ವೇದಾದೋತ್ತರಂ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ.
ವೆರೈಟಿ ವೆರೈಟಿ ಸ್ವೀಟ್ಗಳು, ಒಂದೊಂದು ಕಡೆ ಒಂದೊಂದು ಸ್ವೀಟು. ಅಡ ಅಡ ನಾವು ಯಾವುದು ಚೆನ್ನಾಗಿದೆ ಇರಿ ಒಂದು ನಿಮಿಷ.
ಜೋಡಿ ಎತ್ತುಗಳು.
ಈ ಕಡೆ ಬನ್ನಿ ಶೇಷಗಿರಿ ಅಣ್ಣ.
ಅವೇ.
ಇದಿನ್ನ ಸೂಪರ್.
ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿದಾಕ್ಷೋಪಮಾನಂ ಮಹೀಯತೆ ಮಾವಿದಾಕ್ಷೋಪಮಾನಂ ಮಹೀಯತೆ. ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಮಂಗಳಾನಿ ಭವಂತು.
ಓಕೆನಾ?
ಒಂದು ಎರಡು ನಿಮಿಷ ಸೈಲೆಂಟ್ ಆಗಿರ್ಬೇಕು.
ಪ್ರಕೃತಿದೀನಸ್ಯ ಪರಸ್ಯ ಮಹೇಶ್ವರಿಃ ದೀಪಮಹಾಲಕ್ಷ್ಮೀ ನಮಃ. ಧ್ಯಾನಾವಾಹನಾನ್ ಸಮಸ್ತೋಪಚಾರ ಪೂಜಾರ್ಥ ಪುಷ್ಪಾಣಿ ಸಮರ್ಪಯಾಮಿ ದೇವತಾ.
ಏನಿವತ್ತು ನಮ್ಮ ಎನ್.ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಐಮ್ಯಾಕ್ಸು ದೀಪ ಬೆಳಗೋಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಆಗಮಿಸಿ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹಳ ಸಂತೋಷವಾಯಿತು. ಯಾಕಂದರೆ ಕತ್ಲಲ್ಲಿರುವಂಥ ಬೆಳಕು ಬಂದು ಆಯಿತು. ಇವತ್ತು ಮಾರ್ಕೆಟ್ ಎಲ್ಲ ಬೆಳಕು ಬಂದಿದೆ ಅಂತ ಒಂದು ಇನ್ನೂ ಒಂದು ಎರಡು ಹಾಕ್ಬಿಟ್ರೆ ಇನ್ನೂ ಬೆಳಕು ಚೆನ್ನಾಗಿ ಬರುತ್ತೆ ಅಂತೇಳಿ ಅದು ಯಾಕಂದರೆ ಇವತ್ತು ಈ ಒಂದು ಬೆಳಕು ಬಂದಿರೋದಕ್ಕೆ ನಮಗೆ ಮಾರ್ಕೆಟ್ ಇವಾಗ ನೋಡ್ತಾ ಇದ್ದೆ ಹೆಂಗಿದೆ ಅಂದರೆ ಒಂದು ಸಿಟಿಯಲ್ಲಿ ಇದ್ದಂಗಿದೆ. ಇದಕ್ಕೆ ನಮ್ಮ ಶಾಸಕರೊಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಮ ಮಾರ್ಕೆಟಿನ ಎಲ್ಲ ಮಂಡಿ ಮಾಲೀಕರು, ರೈತ ಬಾಂಧವರು ಎಲ್ಲ ಮತ್ತು ವ್ಯಾಪಾರಸ್ಥರಿಂದ ಅವ್ರಿಗೊಂದು ಸ್ವಾಗತವನ್ನು ಕೊಡ್ತಾ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಸನ್ಮಾನವನ್ನು ಮಾಡ್ತೀವಿ. ಏ ಶಾದಿ ರಾಪ ಬಿನ್ನಿ
ಬಿಡ್ತಾವ ಬಿಡಿ.
ಅದು ಅದು ಕೂಡ ಕೊಟ್ಬಿಡಂಗೆ.
ಶ್ರೇರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿದಾಕ್ಷೋಪಮಾನಂ ಮಹೀಯತೆ. ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಮಂಗಳಾನಿ ಭವಂತು.
ನಮ್ಮ ಅಂತ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ವಕೀಲರಾದ ನಮ್ಮ jds ಪಕ್ಷದ ವಕ್ತಾರರಾದಂಥ ಶ್ರೀನಿವಾಸ ರೆಡ್ಡಿನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಮಾರ್ಕೆಟಿಂದ ಒಂದು ಸ್ವಾಗತವನ್ನು ಕೊಡ್ತಾ ಇದ್ವಿ. ಎತ್ಕೊಪ್ಪ, ಆರ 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 ಎತ್ಕೋರ ಓಟ್ ಎತ್ಕೊಂಬ. ಅಲ್ಲಿ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಗೊಲ್ಲಲ್ಲಿ ಜಗದೀಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಮಾರ್ಕೆಟಿಂದ ಒಂದು ಸ್ವಾಗತವನ್ನು ಕೊಡ್ತಾ ಇದ್ವಿ. ಅದೇ ರೀತಿ ನಮ್ಮ ಸ್ನೇಹಿತರಾದಂಥ ಕೆ ಪಿ ಪ್ರಭಾಕರ್, ಗೊಲ್ಲಲ್ಲಿ ಪ್ರಭಾಕರ್ ಅವರು ಆಗಮಿಸಿದ ಅವ್ರಿಗೂ ಸಹ ಒಂದು ನಮ್ಮ ಮಾರ್ಕೆಟಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಮಾರ್ಕೆಟಿನ ಕಾರ್ಯದರ್ಶಿ ಅಂತ ಹಂಸಿ ಹಂಸ ಲೇಖ ಅವರು ಮೇಡಮ್ ಅವರು ಬಂದಿದ್ದಾರೆ. ಹಸಿನನ್ ಇಲ್ವಾ ಅತ್ತಲ್ಲಿ ಸೀನನ್ನ ಇದು ಮಾಡಂತ ಶೇಷ್ಗಿರಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಒಂದು ನಮ್ಮ ಮಾರ್ಕೆಟಿಂದ ಸನ್ಮಾನ ಕಟ್ ಬನ್ನಿ. ಎಲ್ರಿಗೂ ಸನ್ಮಾನ ಕಾರ್ಯಕ್ರಮ ಆಯಿತು. ಅದೇ ರೀತಿ ನಮ್ಮ ಮಂಡಿ ಮಾಲೀಕರು, ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು ಮತ್ತು ಮೀಡಿಯಾ ಮಿತ್ರರು ಮತ್ತು ಇನ್ನು ಮಾರ್ಕೆಟಿನ ಸಿಬ್ಬಂದಿಯವರು ಎಲ್ಲರೂ ಆಗಮಿಸಿ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ಸುಮಾರು ಒಂದು ಆರು ತಿಂಗಳಿಂದ ನಮ್ಮ ಶಾಸಕರಲ್ಲಿ ಕೇಳ್ತಾ ಇದ್ವು, ನೀವು ಬಂದು ಜ್ಯೋತಿನ ಬೆಳೆಸಬೇಕು ನಮಗೆ ಲೈಟು ಅಂತೇಳಿ. ಅದಕ್ಕೆ ಬರ್ತೀನಿ, ಆದರೆ ಸಾಯಂಕಾಲನೇ ಬರ್ತೀನಿ ಅಂತ ಹೇಳಿದ್ರೆ, ಯಾಕಂದರೆ ಇವಾಗ ಆದ ತಕ್ಷಣ ಹೆಂಗಿದೆ ಖುಷಿ ಆಗ್ತಾ ಇದೆ. ಮಧ್ಯಾಹ್ನ ಟೈಮಲ್ಲಿ ಮಾಡಿದರೆ ನಮಗೇನು ಅಷ್ಟು ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ನಮಗೆ ಒಳ್ಳೆಯ ಒಂದು ಇದಾಯಿತು. ಇವಾಗ ಶಾಸಕರು ಮನವಿ ಮಾಡ್ತಾ ಇದ್ದೆ, ಆ ಲಾಸ್ಟಲ್ಲಿ ಒಂದು ಇನ್ನೆರಡು ಒಂದು, ಆಮೇಲೆ ಸಿ ಸಿ ರೋಡ್ ಒಂದು ಒಂದು ಹಾಕ್ಸ್ಬೇಕು, ಆಮೇಲೆ ಕಾಂಪೌಂಡು ಮುಖ್ಯ ಮುಖ್ಯವಾಗಿ ಕಾಂಪೌಂಡ್ ಹಾಕ್ಸ್ಬೇಕು. ರೈತರ ಭವನ ರೈತರ ಭವನ ಬೇಕು ಇಲ್ಲ ಅರ್ಜೆಂಟ್ ನಮಗೆ. ಯಾಕಂದರೆ ರೈತರು ಬಂದು ಇಲ್ಲಿ ನಾವು ಬಿಲ್ ಕೊಟ್ಟಾಗ ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರ ಹತ್ರ ಮೊಬೈಲ್ ಇರುತ್ತೆ, ಮೊಳಗಿದಾಗ ಅವ್ರಿಗೆ ಎಲ್ಲಿ ಅಂತ ತಗೊಂತಾರೆ ಏನು ಗೊತ್ತಾಗ್ತಾ ಇಲ್ಲ. ಕಾಂಪೌಂಡ್ ಇಲ್ದಿರ ಇಲ್ಲಿಂದ ಟೊಮಾಟೊ ಎತ್ಕೊಂಡು ಹೋಗಿ ಅದನ್ನು ನಮಗೆ ಲಾಸ್ ಆಗ್ತದೆ. ರೈತರು ನಂದು ಐದು ಬಾಕ್ಸ್ ಹೋಯ್ತು, ಹತ್ತು ಬಾಕ್ಸ್ ಹೋಯ್ತು, ಹದಿನೈದು ಬಾಕ್ಸ್, ಇವತ್ತೇನೋ ಐವತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ಹೋಗೋ ಕೂಡ ಒಂದು ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ, ಈ ಒಂದು ನಮ್ಮ ಕೊರತೆಗಳಿಗೆ ನಾವು ಸಮಸ್ಯೆ ನಮಗೆ ಒಂದು ಅನ್ನದಾನದಲ್ಲಿ ಒಂದು ಒಳ್ಳೆಯ ಒಂದು ರೈತರು ಬೆಳಗ್ಗೆ ಸಾಯಂಕಾಲ ಇರೋ ರೈತರಂಥ ಮಾರ್ಕೆಟು ಅಂತಹ ರೈತರಿಗೆ ನೀವು ಒಳ್ಳೆಯ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಇವತ್ತು ನಾವು ಎಲ್ಲ ಮಂಡಿ ಮಾಲೀಕರು ಸಹ ಒಂದು ನಿಮ್ಮ ಶಾಸಕರ ಅಲ್ಲಿ ಅನ್ನದಾನದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ನಮಗೊಂದು ಒಳ್ಳೆಯ ಕೆಲಸ ಆಗುತ್ತೆ. ಯಾಕಂದರೆ ನಾವು ಒಂದು ಹುಣಸೆ ಮಾರ್ಕೆಟಲ್ಲಿ ರೋಡಲ್ಲಿ ಮಾರ್ಕೆಟ್ ಇದ್ದಿದ್ದು, ಇವತ್ತು ನಾವು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಕಾ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತು, ಒಡ್ಡಲ್ಲಿ ಅಂದರೆ ಒಡ್ MULBAGAL ತಾಲೂಕು ಅಂದರೆ ಇವತ್ತು ಡೆಲ್ಲಿಯಲ್ಲಿ ಹೋಗಿ ಕೇಳಿ, ನೀವು ಪಂಜಾಬ್ ಕೇಳಿ, ಇಲ್ಲಿ ಕಲ್ಕತ್ತಾ ಕೇಳಿ, ಗುಜರಾತ್ ಕೇಳಿ, ಒರಿಸ್ಸಾ ಕೇಳಿ, ಎಲ್ಲನ ಕೇಳಿ, ಇವತ್ತು ಒಡ್ಡಲ್ಲಿ MULBAGAL ತಾಲೂಕು ಅಂತ ಹೆಸರಾಗಿದೆ. ಅಂತ ಹೆಸರಾಗಿರೋ ಮಾರ್ಕೆಟನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ರೈತರಿಂದ ನಮಗೆ ಇಷ್ಟು ಮಾರ್ಕೆಟ್ ದೊಡ್ಡದಾಗಿದೆ, ಬೆಳೆದಿದೆ. ನಾವು ರೈತರಿಗೆ ಏನೇ ಬೇಕಾದರೆ ನಾವು ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂಥವ್ರಿಗೆ ಅದು ಏನು ಬೇಕಾದ್ರೂ ಇಲ್ಲಿ ಎಸ್ ಬಿ I ಕ ಒಂದು ಬ್ಯಾಂಕ್ ಕೂಡ ಆಗಿತ್ತು, ಕಾರಣಾಂತರಗಳಿಂದ ಕೊರೋನಾದಿಂದ ಅದು ಇದಾಯ್ತು. ಇಲ್ಲಾಂದ್ರೆ ಇದು ಆಫೀಸು ಎಸ್ ಬಿ ಐಗೆ ಆಗಿತ್ತು, ಅದು ಅದು ಕೊರೋನಾದಲ್ಲಿ. ಅದಕ್ಕೆ ನಮ್ಗೆ ಇನ್ನೂ ಸ್ವಲ್ಪ ಇವಾಗ ಟ್ರಾಫಿಕ್ ಜಾಮ್ ಆಗಿ ಫುಲ್ಲು ಒಂದು ಮಾರ್ಕೆಟ್ಗೆ ಒಂದಿಲ್ಲ. ಪಕ್ಕದಲ್ಲಿ ಒಂದು ಹತ್ತು ಎಕರೆ ಜಮೀನು ನೋಡಿದ್ದೀವಿ, ಅದೆಲ್ಲ ನಾವು ಅವ್ರ ಹತ್ರ ಪಾನಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ. ನಾವು ಡಿ ಸಿ ಅವ್ರಿಗೆ ನೀವು ಕೊಟ್ಟು ನಮ್ಗೆ ಅದು ಒಂದು ಐದು ಎಕರೆ ಹತ್ತು ಎಕರೆ ಕೊಡಿಸ್ಬೇಕಂತಾಗಿ ಅದರಲ್ಲಿ ಇವಾಗ ನಮ್ಮ ಮಾರ್ಕೆಟಲ್ಲಿ ಇವಾಗ ಅಮೌಂಟ್ ಇದೆ.
ಇಲ್ಲಿ ಸೇಲ್ ಆಗಿರೋ ಒಂದು ಸೇಲ್ಗಳು ಅಮೌಂಟು ಇದೆ. ಅದಕ್ಕೆ ನೀವು ಒಂದು ಸ್ಪಂದಿಸಿ ಅದಕ್ಕೆ ಒಂದು ಡಿ ಸಿ ಅವ್ರನ್ನ ಕೇಳಿ ಒಂದು ಒಳ್ಳೆಯದಾಗುತ್ತೆ. ಇದಕ್ಕೆ ಒಂದು ಮಾರ್ಕೆಟು ನಾವು ಒಂಥರ ಇದಾಗುತ್ತೆ. ಮುಖ್ಯವಾಗಿ ಇನ್ನೊಂದೇನೆಂದರೆ, ನಮಗೆ ಟ್ರಾಫಿಕ್ಕಿಂದ ಒಂದು ಬಾಸ್ಗೆ ನೂರು ರೂಪಾಯಿ ಕಡಿಮೆ ಹೋಗ್ತದೆ ರೈತರಿಗೆ. ಯಾಕಂದರೆ ಇಲ್ಲಿ ಟ್ರಾಫಿಕಲ್ಲಿ ಗಾಡಿ ಹೋಗೋಕ್ಕಾಗಲ್ಲ, ಹೋಗೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಅದೊಂದು ನಮಗೆ ಒಂದು ಇದು ಮಾಡಿಕೊಡ್ಬೇಕು. ನಾವು ಎಲ್ಲೇ ಯಾವುದೇ ಒಂದು ನಮ್ಮ ರೈತರ ಬಗ್ಗೆ ಕೇಳ್ತೀವಿ, ರೈತರ ಬಗ್ಗೆ ನಾವು ಯಾವುದೇ ಒಂದು ನಮಗೆ ಒಂದು ಮನವಿ ಮಾಡಿದಾಗ ನೀವು ಮಾಡ್ಕೊಡ್ಬೇಕಂತೇಳಿ ಎಲ್ಲ ಮಾರ್ಕೆಟ್ ಮಂಡಿನ ಮಾಲೀಕರು, ರೈತರು ಎಲ್ಲರೂ ನಮಗೆ ಮನವಿ ಮಾಡ್ತೀನಿ. ಎಲ್ಲರೂ ಈ ನಾಲ್ಕು ಮಾತು ಮಾತಾಡ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್.
ಸುದೀರ್ಘವಾಗಿ ಬೆಳಗ್ಗೆಯಿಂದ ಇಲ್ಲಿ ತನಕ ಸುಮಾರು ಹದಿಮೂರು ಹದಿನಾಲ್ಕು ಕಾಮಗಾರಿಗಳನ್ನು ಪೂಜೆ ಮಾಡೋ ಮುಖಾಂತರವಾಗಿ, ಕೆಲವು ಶಂಕುಸ್ಥಾಪನೆ ಮುಖ, ಕೆಲವು ಉದ್ಘಾಟನೆ ಮುಖಾಂತರವಾಗಿ ಇವತ್ತೇನು ನನ್ನ ಜೊತೆ ಕೂರಿರ್ತಕ್ಕಂಥ ಎಲ್ಲ ನನ್ನ ಸರ್ವಾಜನ ನಾಯಕರು ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರು ಬೆಳಗಿಂದ ಸಾಯಂಕಾಲ ತನಕ ನನ್ನ ಜೊತೆ ಇದ್ದೀರಿ. ಇದನ್ನು ಕುಟುಂಬ ಅಂತ ಕರೀತಾರೆ. ಈ ಕುಟುಂಬ ಹಿಂಗೆ ಇರಲಿ, ಮುಂದೋಗ್ಲಿ ಅಂತ ಕೇಳ್ತೀನಿ. ಸೊ ಇವತ್ತು ನಮ್ಮ ಸತ್ಯಣ್ಣ ಹೇಳ್ದಂಗೆ ಯಥೇಚ್ಛವಾಗಿ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ಮಾರ್ಕೆಟ್ ಇದ್ದರೆ ಅದು ವಡ್ಡಳ್ಳಿ ಮಾರ್ಕೆಟು. ವಡ್ಡಳ್ಳಿನ ಎಲ್ಲ ಮಾಲೀಕರು ಕೂಡ ನಾನು ಧೈರ್ಯ ಕೊಟ್ಟು ಯಥೇಚ್ಛವಾಗಿ ನೈಂಟಿ ನೈನ್ ಪರ್ಸೆಂಟ್ ಆ ಮಾಲೀಕರೆಲ್ಲ ಧೈರ್ಯ ಕೊಟ್ಟು ನನಗೆ ಹೆಲ್ಪ್ ಮಾಡಿ ನಾನು ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಋಣ ತೀರ್ಸೋಕ್ಕಾಗಲ್ಲ, ಇದು ಒಂದು ಲೈಟಿಂದ ತೀರಿಸುವಂಥ ಋಣ ಅಲ್ಲ ಅದು. ಸೊ ಅದರಿಂದ ಈ ಕೂಡಲೇ ಇಲಾಖೆದಲ್ಲಿದ್ದಿರ್ತಕ್ಕಂಥ ಎರಡು ಕೋಟಿ ಅಮೌಂಟು ವಾಪಸ್ ತೊಗೊಂಡಿದ್ದಾರೆ. ಆ ಇಲಾಖೆಯಿಂದ ಎರಡು ಕೋಟಿಯಿಂದ ಕಾಂಪೌಂಡ್ ಕಟ್ಟಿ ಈ ರೈತ ಭವನ ಕಟ್ಟಬೇಕಂತ ಪ್ಲಾನ್ ಹಾಕಿದ್ದೆ. ದುರದೃಷ್ಟಕರ ಆ ಅಮೌಂಟ್ ವಾಪಸ್ ತೊಗೊಂಡಿದ್ದಾರೆ. ಏನಕ್ಕೆ ವಾಪಸ್ ತಗೊಂಡೆ ಅಂತ ಕೇಳಿದಾಗ ನೀವು jds ಶಾಸಕರು ಅದಕ್ಕೆ ವಾಪಸ್ ಹೋಗಿದೆ ಅಂತ ಹೇಳಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೊಬೇಕು, ನನ್ನ ಪರಿಸ್ಥಿತಿ ನನ್ನ ನೋವು ಹೆಂಗಿರ್ಬೇಕಂತ ನೀವು ಅರ್ಥ ಮಾಡ್ಕೊಬೇಕು. ಈ ಕೂಡಲೇ ಬರ್ತಕ್ಕಂಥ ಬೆಳಗಾಂ ಸೆಷನಲ್ಲಿ ಕೂಡ ಪಾಯಿಂಟ್ ರೈಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ಕಾಂಪೌಂಡ್ ವ್ಯವಸ್ಥೆ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಬೈ ಚಾನ್ಸ್ ಏನಾದರೂ ಆಗದೇ ಇದ್ದರೆ ನನ್ನ ಸ್ವಂತ ಅನುದಾನದಲ್ಲಿ ಕಾಂಪೌಂಡನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗಾಗಲೇ ನಮ್ಮ ಸತ್ಯಣ್ಣ ಒಂದು ಮಾತು ಹೇಳ್ತಾ ಇದ್ರು, ಟ್ರಾಫಿಕ್ ಸಮಸ್ಯೆ ಅಂತ. ಬೆಳಗ್ಗೆ ಸುದೀರ್ಘವಾಗಿ ಸೊ ನಾನು, ಎಂ ಪಿ ಅವರು, ಇಂಚರ ಗೋವಿಂದರಾಜ್ ಅವರು, KOLAR ಶಾಸಕರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಕುಮಾರ್ ಅವರು ಕೂಡ ಸುದೀರ್ಘವಾಗಿ ಬೆಳಗ್ಗೆ ಮೂರು ತಾಸುಗಳ ಕಾಲ ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಮಾಡಿ ಅವರು ಶರಣಾಗಿದ್ದಾರೆ. ಜನವರಿ ಹದಿನೈದನೇ ತಾರೀಕು ಒಳಗಡೆ ಕಾಂಟ್ರಾಕ್ಟ್ರು ಬಿಟ್ಕೊಡ್ತಾರೆ ಬಿಟ್ಕೊಡ್ತಾರೆ ನಾಳೆಯಿಂದ ಫಾಸ್ಟ್ ವರ್ಕ್ ಆಗುತ್ತೆ. ಜನವರಿ ಹದಿನೈದನೇ ತಾರೀಕು ನಮಗೆ ಸುಸೂತ್ರವಾಗಿ ಇದನ್ನು ಬಿಟ್ಕೊಡೋಕ್ಕೆ ಒಪ್ಕೊಂಡಿದ್ದಾರೆ. ನಾಳೆಯಿಂದಲೇ ಫಾಸ್ಟಾಗಿ ಆಗ್ತದೆ. ಸೊ ಅದರಿಂದ ನೀವು ತಾವು ಇದು ಮಾಡಬೇಕು. ಮಳೆಯಿಂದ ಸ್ವಲ್ಪ ಅವ್ರಿಗೆ ಅನವಸ್ಥೆ ಆಗಿದೆ, ವ್ಯವಸ್ಥೆ ಕಮ್ಮಿ ಆಗಿದೆ. ಸೊ ಅದರಿಂದ ನಾನು ಈ ಒಂದು ಏನು ನಮ್ಮ ಮಾರ್ಕೆಟ್ ಒಳಗಡೆ ಸಿ ಸಿ ರಸ್ತೆ ಬೇಕೋ ಅದು ಕೂಡ ನಾನು ಪ್ಲಾನ್ ಮಾಡಿ ಆದಷ್ಟು ಬೇಗ ನಾನು ಹಾಕ್ಕೊಡ್ತೀನಿ. ಏನು ರೈತಾಪಿ ಜನ ಅಂತ ಬಂದಾಗ ಇಡೀ ಸೌತ್ ಇಂಡಿಯಾ ಮಾರ್ಕೆಟಲ್ಲಿ ಬಂದಾಗ ನಮ್ಮ ವಡ್ಡಳ್ಳಿ ಫಸ್ಟ್ ಇದೆ. ಈ ಥರ ಮಾರ್ಕೆಟ್ನ ಬೆಳೆಸ್ತಕ್ಕಂಥ ಆದ್ಯ ಕರ್ತವ್ಯನ ಸರ್ಕಾರ ಮುಂದೆ ಬರಬೇಕು. ಅದ್ಯಾಕೋ ಈ ಸರ್ಕಾರಕ್ಕೆ ಎಷ್ಟು ಚಾಟಿ ಹಾಕಿದ್ರು ಕೂಡ ಈ ಸರ್ಕಾರ ಎದ್ದೇಳ್ತಾ ಇಲ್ಲ. ಈಗಾಗಲೇ ಜನಶಾಪ ಸರ್ಕಾರಕ್ಕೆ ತಟ್ಟಿದೆ. ಈಗಾಗಲೇ congress ಸರ್ಕಾರ ಶಾಸಕರು ಹೇಳ್ತಾರೆ ಆದಷ್ಟು ಬೇಗ ಹೋಗ್ಬಿಟ್ರೆ ಸಾಕಪ್ಪ ಅಂತ. ಸೊ ಅದರಿಂದ ಆದಷ್ಟು ಬೇಗ ಈ ಒಂದು ಮಾರ್ಕೆಟ್ಗೆ ನನ್ನ ಕೈಲಿ ಎಷ್ಟಾದೋ ಅಷ್ಟು ಅದನ್ನ ನಾನು ಶತಪ್ರಯತ್ನ ಮಾಡಿ ಮತ್ತೆ ಈ ಮಾರ್ಕೆಟ್ಗೆ ಬರ್ತೀನಿ ಅಂತ ಹೇಳ್ತಾ, ಇವತ್ತು ಸುದೀರ್ಘವಾಗಿ ನನ್ನ ಜೊತೆ ಬೆಳಗ್ಗೆಯಿಂದ ಎಚ್ ಬೈಪಲ್ಲಿಂದ ಹಿಡಿದು ಬಂಗ್ವಾದಿಂದ ಹಿಡಿದು ನಮ್ಮ ಏನು ತಮಿಳಿನಿಂದ ಹಿಡಿದು ಪೆರ್ಮಾಕ್ನಳ್ಳಿಯಿಂದ ಹಿಡಿದು ನಗವಾರದಿಂದ ಹಿಡಿದು ಕಡಗೂರು ನಮ್ಮ ಕಡಲಿ ಕ್ರಾಸಿಂದ ಹಿಡಿದು ಅಮ್ ಕಾಡೇಪಲ್ಲಿಂದ ಹಿಡಿದು ತೊಂಡಳ್ಳಿಯಿಂದ ಹಿಡಿದು ಸಿದ್ನಳ್ಳಿಯಿಂದ ಹಿಡಿದು ಪದ್ಮಘಟ್ಟದಿಂದ ಹಿಡಿದು ಈಗ ಲಾಸ್ಟಿಗೆ ಬಂದು ಇಲ್ಲಿ ನಿಂತಿದ್ದೀನಿ. ಐಮಸ್ಸು ಲೈಟ್ ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದೀನಿ. ನಾಳೆ ನನಗೆ ಕಾರ್ಯಕ್ರಮ ಬಿಟ್ಟು ಕುರುಬರು ಮತ್ತು ಇನ್ನೊಂದು ಕಾರ್ಯ ಬಗರು ಕುಂ ಕಾರ್ಯಕ್ರಮ ಇದೆ. ಅದನ್ನು ನಾಳಿದ್ದು ಬಂದುಬಿಟ್ಟು ನಾನು ಏನು ಕೆ ಬಿ ಪಿ ಗುಮ್ಕೂರು ಮತ್ತು ಪಾ ಇದು ಪಿಚ್ಗೋಳ್ ಪಂಚಾಯತಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಒಂಬತ್ತು ಕಾಮಗಾರಿಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಅದಾದಮೇಲೆ ಎಮ್ ಎನ್ ಹತ್ತ ಮತ್ತು ಬಲ್ಲಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ನಮ್ಮ ತಾಯನೂರು ಹೋಬಳಿಗೆ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಅದಾದಮೇಲೆ ನಮ್ಮ ದುಗ್ಗಸಂದ್ರ ಹೋಬಳಿದಲ್ಲಿ ಸುಮಾರು ಎಂಬತ್ತ ಆರು ಕಾಮಗಾರಿಗಳನ್ನು ಇವತ್ತೇನು ಕೈಗೆತ್ಕೊಂಡಿದ್ದೀವಿ. ಆದಷ್ಟು ಬೇಗ ಇದೇ ತಿಂಗಳಲ್ಲಿ ಮುಗಿಸಿ ನಾನು ಇದೇ ತಿಂಗಳ ಹತ್ತನೇ ತಾರೀಕಿಂದ ಪಂಚಾಯತಿಲಿ ಟೂರ್ ಹೋಗ್ತಾ ಇದ್ದೀನಿ. ಸೊ ಅದರಿಂದ ಇಷ್ಟು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ವಂದಿಸ್ತಾ ಎಲ್ರಿಗೂ ವಂದಿಸ್ತಾ ಎರಡೂವರೆ ವರ್ಷ ಆಗಿದೆ. ಇನ್ನು ನಾನು ಕಲ್ತಿದ್ದಾಗಿದೆ, ಪಾಠ ಕಲಿಸೋದಾಗಿದೆ, ಪಾಠ ಕಲಿಸೋರೇ ಪಾಠ ಕಲ್ತಿದ್ದೀನಿ. ಇನ್ನು ಮುಂದೆ ನಾನು ಜನ ಜೊತೆ ಇದ್ದು ನಿಮ್ಮ ಸುದೀರ್ಘ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದೀನಿ. ತಮ್ಮೆಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.